ಸ್ನೇಹಿತರೆ, ನೀವು Article three seventy ಸಿನಿಮಾವನ್ನ ನೋಡಿಯೇ ಇರ್ತೀರಿ. ಆ ಸಿನಿಮಾದಲ್ಲಿ ದಕ್ಷಿಣ ಭಾರತದ ಹೆಸರಾಂತ ನಟಿ ಪ್ರಿಯಾಮಣಿ ಮುಖ್ಯ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ರು. ಇತ್ತೀಚೆಗೆ ಖಾಸಗಿ ಸುದ್ದಿವಾಹಿನಿಯೊಂದು ನಡೆಸಿದ್ದ ಸಂದರ್ಶನದಲ್ಲಿ ಭಾಗವಹಿಸಿದ್ದ ನಟಿ ಪ್ರಿಯಾಮಣಿ ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಅಧಿಕಾರ ಕಲ್ಪಿಸುವ Article three seventy ರದ್ದಾದರೆ ದೇಶದಲ್ಲಿ ರಕ್ತಪಾತವೇ ಆಗಬಹುದು ಎಂಬ ನರೇಟಿವ್ ಇತ್ತು. ರಾಜಕೀಯ ನಾಯಕರು ಕೂಡ ಹೀಗೇ ಹೇಳ್ತಾ ಇದ್ರು. ಆದರೆ ಅಸಾಧ್ಯವೆಂದೇ ಭಾವಿಸಿದ್ದ ನಿರ್ಣಯವನ್ನು ಒಂದೇ ಒಂದು ಹನಿ ರಕ್ತ ಕೂಡ ಹರಿಯದಂತೆ ಪ್ರಧಾನಿ ನರೇಂದ್ರ ಮೋದಿ ತೆಗೆದುಕೊಂಡಿದ್ದು ಐತಿಹಾಸಿಕ ಎಂದು ಹೇಳಿ ಪ್ರಧಾನಮಂತ್ರಿಯವರನ್ನ ಶ್ಲಾಘಿಸಿದ್ದಾರೆ. ನಟಿ ಪ್ರಿಯಾಮಣಿ Article three seventy ಸಿನಿಮಾದಲ್ಲಿ ನಟಿಸಿದ್ದು, ಇದೇ ಚಿತ್ರ ಮತ್ತು ಅದರ ಸುತ್ತಲಿನ ವಿವಾದಗಳ ಕುರಿತು ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಈ ಚಿತ್ರವನ್ನು ಕೆಲವರು ಪ್ರಚಾರ ಎಂದು ಕರೆದ್ರು. ಈಗಲೂ ನಾವು ಅಂತಹ ಹೇಳಿಕೆಗಳನ್ನ ಎದುರಿಸುತ್ತಿದ್ದೇವೆ. ಮಹಿಳೆಯರ ನೇತೃತ್ವದ ಚಿತ್ರವು ಗೆದ್ದಿದ್ದಕ್ಕೆ ನಾವು ಸಂತೋಷ ಪಡುತ್ತೇವೆ ಎಂದಿದ್ದಾರೆ. ಚಿತ್ರದ ಕುರಿತು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ನಮ್ಮ ತಂಡದ ಪ್ರಯತ್ನವನ್ನ ಶ್ಲಾಘಿಸಿದ್ದಾರೆ. ನಮಗೆ ಪ್ರಧಾನಿ ಅವರಿಂದಲೇ ಮನ್ನಣೆ ಸಿಕ್ಕಿತು. ನಾವು ಇರುವ ಸತ್ಯವನ್ನ ಸತ್ಯದ ರೀತಿಯಲ್ಲೇ ಹೇಳಿದಕ್ಕೆ ಜಯ ಸಿಕ್ಕಿದೆ. ಚಿತ್ರ ನಿರ್ಮಾಣದ ವೇಳೆ ಸೃಜನಶೀಲ ಸ್ವಾತಂತ್ರ್ಯಗಳನ್ನ ತೆಗೆದುಕೊಳ್ಳಲಾಗಿದ್ದರೂ ಕಥೆಯ ತಿರುಳು ಮಾತ್ರ ನೈಜ ಘಟನೆಗಳನ್ನೇ ಆಧರಿಸಿದೆ ಎಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಒಂದು ಹನಿ ರಕ್ತ ಕೂಡ ಹರಿಯಲಿಲ್ಲ. ಅಂತೆಯೇ Article three seventy ರದ್ದತೆ ವೇಳೆ ಒಂದೇ ಒಂದು ಜೀವವೂ ಬಲಿಯಾಗಲಿಲ್ಲ, ಒಂದು ಹನಿ ರಕ್ತವೂ ಚೆಲ್ಲಲಿಲ್ಲ. ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ರದ್ದತಿಯನ್ನು ಸಂಘಟಿಸಿದ ರೀತಿ ನಂಬಲಾಗದಷ್ಟು ಬುದ್ಧಿವಂತ ಮತ್ತು ಕಾರ್ಯತಂತ್ರದಾಗಿತ್ತು. ಅದು ಹೇಗೆ ಸಂಭವಿಸಿತು ಎಂಬುದರ ಬಗ್ಗೆ ಮಾತ್ರವಲ್ಲದೆ ಪಿಎಂಒ ಪ್ರಕ್ರಿಯೆಯ ಉದ್ದಕ್ಕೂ ಹೇಗೆ ಕಾರ್ಯನಿರ್ವಹಿಸಿತು ಎಂಬುದರ ಬಗ್ಗೆಯೂ ನನಗೆ ಇತಿಹಾಸದ ಪಾಠ ಸಿಕ್ಕಿತು. Article three seventy ರದ್ದತಿಯ ಮೂಲ ಅಧಿಕೃತ ಆದೇಶಗಳ ಪ್ರತಿಗಳನ್ನು ನಮಗೆ ಹಸ್ತಾಂತರಿಸಿದಾಗ ನನ್ನ ಕೈಗಳು ನಡುಗಿದವು. ಅದು ನಿಜಕ್ಕೂ ರೋಮಾಂಚನಕಾರಿ ಕ್ಷಣವಾಗಿತ್ತು. ಈ ದೀರ್ಘಕಾಲದ ಸಮಸ್ಯೆಯನ್ನ ಅವರು ಸರಿಪಡಿಸಿದ ರೀತಿ ಅಸಾಧಾರಣವಾಗಿತ್ತು ಎಂದು ಪ್ರಿಯಾಮಣಿ ಹೇಳಿದ್ದಾರೆ. ಗೃಹ ಸಚಿವಾಲಯದಿಂದ ಬಂದ ಪತ್ರ ನನಗೆ ಹೆಮ್ಮೆ ತರುವಂಥದ್ದು. ಕಳೆದ ವರ್ಷದ ಮಧ್ಯದಲ್ಲಿ ನನಗೆ ಗೃಹ ಸಚಿವರ ಕಚೇರಿಯಿಂದ ಪತ್ರವೊಂದು ಬಂದಿತ್ತು. ಭಾರತೀಯ ಲಾಂಛನವಿರುವ ಅಧಿಕೃತ ಲೆಟರ್ ಹೆಡ್ ಅನ್ನ ನೋಡಿದಾಗ ನನಗೆ ಹೆಮ್ಮೆಯ ಭಾವನೆ ಮೂಡುತ್ತದೆ. ಅದರೊಂದಿಗೆ ಅವರು ಅಂಚೆ ಚೀಟಿಗಳ ರೂಪದಲ್ಲಿ ಚಿತ್ರಿಸಲಾದ ರಾಮಾಯಣದ ಪ್ರತಿಯನ್ನು ಕೂಡ ಉಡುಗೊರೆಯಾಗಿ ನೀಡಿದ್ರು. ಅದು ಕೂಡ ಅದ್ಭುತವಾಗಿದೆ. ಇದು ನನಗೆ ಸಿಕ್ಕ ದೊಡ್ಡ ಗೌರವ. ನನ್ನ ಕೆಲಸವನ್ನು ಭಾರತ ಸರ್ಕಾರವೇ ಒಪ್ಪಿಕೊಂಡಿರುವುದು ಬಹಳ ಸಂತೋಷ ತರುವ ವಿಚಾರ ಎಂದಿದ್ದಾರೆ. ಅದರಲ್ಲೂ ನರೇಂದ್ರ ಮೋದಿ ಅವರಿಂದ ಉಲ್ಲೇಖವನ್ನ ಪಡೆಯುವುದು ನಮಗೆಲ್ಲರಿಗೂ ಅಸಾಧಾರಣ ಕ್ಷಣವಾಗಿತ್ತು ಎಂದು ಪ್ರಧಾನಿ ಮೋದಿಯವರನ್ನ ಪ್ರಿಯಾಮಣಿಯವರು ಶ್ಲಾಘಿಸಿದ್ದಾರೆ.